ವಿಶಾಲ ಎಲ್ಲ ಮುಳ್ಳು ತುಳಿದು ಭಾಳ ಅಂದ್ರೆ ಭಾಳ ಪೇನ್ ಆಗಿತ್ತು ಅವಂಗ.
ನಮ್ಮ ನಮ್ಮ ಟ್ರೆಡಿಷ್ನಲ್ ಫುಡ್ಡಿಗೆ ನಾವು ಹೊಂದ್ಕೊಂಡು ಬಿಟ್ಟಿರ್ತೇವಲ್ಲ.
ಪ್ರೆಗ್ನೆನ್ಸಿ ಟೈಮ್ ಒಳಗೆ ಪಾಲಿಶ್ಡ್ ಅಕ್ಕಿಕ್ಕಿಂತ ಇದು ರೇಷನ್ ಅಕ್ಕಿ ತಿನ್ಬೇಕು. ಇವೆರಡು ನಂಗೆ ಫೇವ್ರೇಟ್ ಪೆನ್ ಇವು. ಅಯ್ಯೋ ನೋಡ್ರಿ, ಇಲ್ಲೇ ಇದ್ದಾಗ ಒಂದಿಷ್ಟು ಕಾಯಿನ್ಸ್ ಇಟ್ಟಿದ್ದೆ ನಾನು. ಅಯ್ಯೋ ದೇವಾ, ನಾವು ಗೋಡೆಗೆ ಬಣ್ಣ ಹಚ್ತೇವೆ, ನೀವು ಮುಖಕ್ಕೆ ಬಣ್ಣ ಹಚ್ತೀರಿ. ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲಾರ್ಗೂ ಶುಭೋದಯ ಹೇಳ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಶುಭೋದಯ ಹೇಳ್ತೇನೆ, ಈವ್ನಿಂಗ್ ಟೈಮ್ ಅಪ್ಲೋಡ್ ಮಾಡ್ತೇನೆ ವಿಡಿಯೋನ. ಜಾಸ್ತಿ ಏನು ಈವ್ನಿಂಗ್ ಟೈಮ್ ಸಂಜೆ ಏನು ಮುಂಜಾನೆ ಆಗೈತೆ ಈಗ ಅಂತೇಳಿ ಅನ್ಕೋಕೋಬೇಡ್ರಿ. ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿರ್ತೇನೆ, ಹಾಗಾಗಿ ಬೆಳಗ್ಗೆ ಶುಭೋದಯ ಹೇಳಿರ್ತೇನೆ, ಮಧ್ಯಾಹ್ನ ಶುಭ ಮಧ್ಯಾಹ್ನ ಹೇಳಿರ್ತೇನೆ, ಸಂಜೆ ಮುಂದೆ ಶುಭ ಸಂಜೆ ಹೇಳಿರ್ತೇನೆ, ಹಂಗಿರ್ತಾವು. ನಿನ್ನೆ ವಿಡಿಯೋದಾಗ ನೋಡಿದ್ರಿ ಏನಂದ್ರೆ ವಾರ್ಡ್ರೋಬ್ ಕ್ಲೀನ್ ಮಾಡತ್ತಿದ್ದೆ, ಅದೊಂದು ಕಾಣೆ ಒಳಗೆ ಕಾಸ್ಮೆಟಿಕ್ಸ್ ಎಲ್ಲ ನೋಡಿದ್ರಿ. ನಾನು ಅಷ್ಟು ಒಬ್ಬೊಬ್ಬರು ಒಂದೊಂದು ಥರ ಯೂಸ್ ಮಾಡ್ತಾರೆ, ನಾನು ಅಷ್ಟು ಯೂಸ್ ಮಾಡ್ತೇನೆ. ನಂದು ಎಲ್ಲ ಅವ್ರವ್ರ ವೇ ಇರುತ್ತಲ್ಲ ಮೇಕಪ್ಪಿಂದೂ, ಸೊ ನಾನು ಅಷ್ಟು ಯೂಸ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋದೊಳಗೆ ಬರ್ರಿ ಅದನ್ನು ಕಂಟಿನ್ಯೂ ಮಾಡೋಣಂತ. ಇವತ್ತಿನ ವಿಡಿಯೋದೊಳಗೆ ಏನಿರ್ತೈತಿ ಅಂತ ಹೇಳಂದು ನೋಡ್ಕೊಂಡು ಬರ್ರಿದಂತ. ಇದು ನೋಡ್ರಿ, ನಮ್ಮ ಅಕ್ಕ ನನಗೆ ಅಂಥೇಳಿ ಗಿಫ್ಟ್ ಮಾಡಿದ್ಲೆ. ನಾನೊಂಚೂರು ದೊಡ್ಡ ದೊಡ್ಡ ಇಯರಿಂಗ್ಸ್ ಹಾಕೊಳೋದು ಜಾಸ್ತಿ ಅಂತ ಹೇಳಂದ. ಈ ಥರ ಇದನ್ನು ಒನ್ ಟೈಮು ಹಾಕ್ಕೊಂಡಿಲ್ಲ ನಾನು. ಆಕೆ ಹೆಂಗೆ ಕೊಟ್ಟಾಳೋ ನಾನು ಹಂಗೆ ಇಟ್ಟೇನಿ. ಇದ್ರ ಜೊತೆ ಇನ್ನೊಂದು ಜೋಡಿ ಕೊಡ್ಸಿದ್ಲು ಆಕಿ. ಇನ್ನೊಂದು ಇಲ್ಲೈತೆ ನೋಡ್ರಿ. ಇದು ಒಂಥರ ಡಿಫ್ರೆಂಟಾಗಿ ಚಂದ ಇತ್ತು. ಒಂದು ಮೊನ್ನೆ ಸುರೇಖನ ಮದ್ವೆಗೆ ಹೋದಾಗ ಕಳ್ಕೊಂಡ್ಬಿಟ್ಟೆ. ಈ ಥರ ಐತಿದು, ಡಿಫ್ರೆಂಟಾಗಿತ್ತು ಇಯರಿಂಗ್ಸ್. ಇದಷ್ಟೇ ಬೇಕಂದ್ರೂ ಹಾಕ್ಕೋಬೋದು ನಾವು. ಇದನ್ನು ಕೆಳಗಡೆಯಿಂದ ಹಿಂದ್ಗಡೆಯಿಂದ ಹಾಕ್ಕೊಂಡಿದ್ರೆ ಚಂದ ಅನಿಸ್ತಿತ್ತು. ನಾ ಎರಡೇ ಸಲ ಯೂಸ್ ಮಾಡಿದ್ದೆ ಇಯರಿಂಗ್ಸ್ನ, ಆದ್ರೆ ಕಳ್ಕೊಂಡ್ಬಿಟ್ಟೆ. ಏನು ಮಾಡೋಕ್ಕಾಗಂಗಿಲ್ಲ, ಯಾರ ಕಡೆ ಐತೋ ಏನೋ ಗೊತ್ತಿಲ್ಲ. ನೋಡಿರಿ ಎಷ್ಟು ಚಂದ ಇತ್ತಿದು. ಬೇಜಾರಾಗುತ್ತೆ ನಂಗೆ ಇದನ್ನು ನೋಡಿದ್ರೆ. ಅದೇ ಇನ್ನು ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಏನಾರು ಹುಬ್ಳಿಗೆ ಹೋದ್ನಿ ಅಂತಂದ್ರೆ ಅಲ್ಲಿ ಕುಶಾಲ್ಸಿಗೆ ಹೋಗಿ ಕೇಳಿ ನೋಡ್ಬೇಕು, ಅಲ್ಲಿ ಸಿಗುತ್ತೆ ಏನೋ ಅಂತ ಹೇಳಂದು. ಯಾಕಂದ್ರೆ ಈ ಥರ ಇನ್ನೊಂದು ಪೀಸ್ ಮಾಡಿಕೊಡ್ಬೋದು ಮೇ ಬಿ ಅವ್ರು ಆರ್ಡ್ರ್ ಕೊಟ್ರೆ. ಸೊ ಮಾಡಿಸ್ಕೋಬೇಕಂತೈತಿ. ಒಂದು ಸಲ ಹೋಗ್ಲಿ ಬಿಡು ಅನಿಸ್ತೈತಿ, ಇನ್ನೊಂದು ಸಲ ಭಾಳನ ಆಸೆ ಆಗಿತ್ತು ನಂಗೆ, ಇದು ಭಾಳನೇ ಇಷ್ಟ ಆಗಿತ್ತು. ಸೊ ಮಾಡಿಸ್ಕೋಬೇಕಂತೇಳಿ ಒಮ್ಮೆ ಅನಿಸ್ತೈತಿ. ನೋಡ್ತೀನಿ ಅಂತ ನೆಕ್ಸ್ಟ್ ಟೈಮ್ ಆ ಕಡೆ ಹೋದ್ನಂದ್ರೆ ಕೇಳಿ ನೋಡ್ತೀನಿ. ಅಥವಾ ಇಲ್ಲಿ ಗದಗ ಒಳಗೆ ಕುಶಾಲ್ಸ್ ಐತಿ ಅಂತಂದ್ರೆ ಪರವಾಗಿಲ್ಲ, ಇಲ್ಲಾದರೂ ಕೇಳ್ಬೋದು. ನಂಗೆ ಗೊತ್ತಿಲ್ಲ ಗದಗ ಒಳಗೆ ಏನೇನು ಐತಿ ಏನೇನಿಲ್ಲ ಅಂತ ಹೇಳಂದು. ಇದು ಒಂದು ಪೀಸ್ ನನ್ನ ಹತ್ರ ಐತಿ, ಇನ್ನೊಂದು ಪೀಸ್ ಯಾರ ಹತ್ರ ಹೋಗೈತೋ ಏನೋ ನನಗಂತೂ ಗೊತ್ತಿಲ್ಲ. ನೋಡಿದಾಗ ಒಮ್ಮೆ ಬೇಜಾರಾಗ್ಬಿಡುತ್ತೆ, ಅದಕ್ಕೆ ಅದನ್ನು ಸುಮ್ಮ ಸರಿಸ್ಬಿಟ್ರೆ ಚಲೋ. ಇದನ್ನು ನೋಡೋಣ ಈ ಸಲ, ಇದು ಯಾವಾಗಾದರೂ ಒಂದು ಸಲ ಹಾಕೊಳ್ಳೋಣ ಅಂತೈತಿ. ಸೊ ಇದ್ರ ಟೈಮ್ ಯಾವಾಗ ಬರ್ತೈತೋ ಗೊತ್ತಿಲ್ಲ, ನೋಡೋಣಂತ.
ಇವು ನೋಡ್ರಿ, ನನ್ನ ಸೀರೆಗೆ ಫಾಲ್ ನಾನು ಹಚ್ಕೊಂಡ್ರಾತು ಅಂತೇಳಂದು ತೊಗೊಂಡು ಬಂದಿದ್ದೆ ಇವಿಷ್ಟು ಕಲರ್. ಇದ್ರೊಳಗೆ ಒಂದಷ್ಟು ಹಚ್ಕೊಂಡಿನಿ, ಅದು ಪ್ಯಾರೆಟ್ ಗ್ರೀನ್. ಎರಡು ಸೀರೆಗೆ ಬೇಕಾಗಿತ್ತು. ಒಂದು ಪ್ಯಾರೆಟ್ ಗ್ರೀನ್ ಹಚ್ಚೇನಿ, ಅದು ಅರ್ಧಂಬರ್ಧ ಆಗೈತಿ. ಇವೆಲ್ಲ ಉಳ್ದಿದ್ವೆಲ್ಲ ಹಂಗೆ ಅದಾವೆ. ಇವನ್ನ ಅಕ್ಕನ ಕಡೆ ಕೊಟ್ಟಾದರೂ ಹಚ್ಚಿಸ್ಕೋಬೇಕು, ಇಲ್ಲ ಇಲ್ಲೇ ಅಂಗಡಿ ಕೊಟ್ಟು ಕಳಿಸಾದರೂ ಹಚ್ಚಿಸ್ಬೇಕು ಅವಕ್ಕೆ. ಇದು ಮಲಬಾರ್ ಗೋಲ್ಡ್ ಬಾಕ್ಸ್ ಅಷ್ಟೆ, ಬಟ್ ಇದ್ರೊಳಗೆ ಇರೋದು ಸುಮ್ ಏನ ಇವ್ರು ನಮ್ಮ ಯಜಮಾನ್ರದ ಮದ್ವೆ ಡ್ರೆಸ್ ಒಳಗೆ ಬಂದಿರೋ ಡ್ರೆಸ್ ಒಳಗೆ ಕುರ್ತಾ ಒಳಗೆ ಬಂದಿರೋ ಸರ ಇವು. ಸೊ ಅವರಾದರೂ ಅವ್ರಿಗಿಂತ ಇವನ್ನ ನಾವೇ ಯೂಸ್ ಮಾಡ್ಕೋಬೋದು. ಇದು ಈ ಥರ ಐತಿ, ಮುತ್ತಿಂದ ಚಂದ ಐತಿ ಇದು. ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಇದನ್ನ ಇದ್ರೊಳಗೆ ಹಾಕಿಟ್ಟೇನಿ ಹಂಗೆ ನಾನು. ಇದೆರಡು ಅದಾವು. ಆಮೇಲೆ ಇದು ಒಂದು ಬಾಕ್ಸ್ ಒಳಗೆ ಇದು ವೈಟ್ ಮೆಟಲದ್ದು ರಿಂಗ್ಸ್ ಅವು ಇವು, ಇದು ನಡ್ಪಟ್ಟಿ, ಇದು ಒಂದು ನೆಕ್ಲೆಸ್, ಇವೆಲ್ಲ ಇಟ್ಟೇನಿ. ಇದು ವೈಟ್ ಮೆಟಲ್, ಇಲ್ಲಿ ಒಂದು ನೆಕ್ಲೆಸ್ ಇಟ್ಟೇನಿ. ಅವೆಲ್ಲೆಲ್ಲಿ ಇರ್ತಾವೋ ಏನೋ ದೇವ್ರ ಬಲ್ಲ. ಇದೇನು ಕಿತ್ತು ಹಾಕಂಗಿಲ್ಲ ನಾ ಈಗ, ಇಷ್ಟ ಇರಲಿ. ಇನ್ನು ಭಾಳ ಅಂದ್ರೆ ಇವನು ವೈಟ್ ಮೆಟಲ್ಸ್ ಎಲ್ಲನೂ ಸಪ್ರೇಟ್ ಇಟ್ಕೊತೇನೆ ಅಷ್ಟೇ. ಜಸ್ಟ್ ತೆಗಿಬೇಕು, ಉಳ್ದಿದ್ದೆಲ್ಲ ಅಷ್ಟೇ ಇರಲಿ. ಕಿತ್ತು ಹಾಕೊಂಡು ಕುಂತ್ನಿ ಅಂತಂದ್ರೆ ನನಗೆ ಟೈಮ್ ಹೋಗಿದ್ದ ಟೈಮ ಸಾಲಂಗಿಲ್ಲ ಮತ್ತು. ಎಲ್ಲ ಕಿತ್ತಾಗೇ ಬಿಡ್ತು. ಸೊ ಇನ್ನೊಮ್ಮೆ ರೀಸೆಟ್ ಮಾಡ್ಕೊಳ್ಳೋಣಂತ. ಇದು ನೋಡ್ರಿ ಇಲ್ಲಿ ಬಿಂದಿ, ನಾನು ಎಲ್ಲೋ ಹೋಗ್ಬಿಟ್ಟೈತೆ ಅಂದ್ಕೊಂಡಿದ್ದೆ, ಇಲ್ಲಿ ಸಿಕ್ತು. ಇಲ್ಲೊಂದೈತಿ. ಇದನ್ನು ಮತ್ತೆ ಇದನ್ನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಇಟ್ಟೆ, ಸಿಗಲಿಲ್ಲ ಮೊನ್ನೆ, ಇವತ್ತು ಸಿಗಾಕತ್ತಾವೆಲ್ಲಾನು. ಇದು ಬುಗುಡಿ. ಎಲ್ಲ ಇವತ್ತು ಸಿಗಾಕತ್ತಾವ ನನಗೆ, ಮೊನ್ನೆ ಹುಡುಕಿದ್ರೆ ಏನೂ ಸಿಗಲಿಲ್ಲ. ನೆಕ್ಸ್ಟ್ ಇದೊಂದು ಬಾಕ್ಸ್ ಒಳಗೆ ಇದು ನನ್ನ ಅಕ್ಕನ ಮದ್ವೆ ಒಳಗೆ ತೊಗೊಂಡಿದ್ದೆ. ಅವತ್ತು ಒಂದೇ ದಿನ ಯೂಸ್ ಮಾಡಿದ್ದು, ವಾಪಸ್ ಹಿಂಗೆ ಇಟ್ಟೀನಿ. ಇದನ್ನ ವಾಪಸ್ ಯೂಸ್ ಮಾಡೋಕ್ಕೂ ಮನ್ಸು ಬರವಲ್ದು, ಬಿಡೋಕ್ಕೂ ಮನಸ್ಸು ಬರವಲ್ದು. ಇದು ನೋಡ್ರಿ, ಇದು ಮೊನ್ನೆ ಅಂಟಿ ಅಂಗಡ್ಯಾಗ ಚಂದ ಅನ್ನಿಸ್ತು, ನಂಗೆ ತೊಗೊಂಬರ್ರಿ ಅಂದೆ, ತಂದು ಕೊಟ್ಟಾರ. ಅಂಟಿ ಕೊಡ್ಸಿದ್ದಿದ್ದೆ, ಚಂದ ಅನ್ನಿಸ್ತು. ಇನ್ನೂ ಒಂದು ಸರನೂ ಹಾಕ್ಕೊಂಡಿಲ್ಲ, ನೋಡೋಣ. ಅದು ಪಿಕಾಕಿಗೆ ಇದನ್ನು ಮ್ಯಾಚ್ ಮಾಡಿ ಹಾಕ್ಕೊಳೋದಾದ್ರೆ ಹಾಕ್ಕೋಬೇಕಂತ ಇಟ್ಟೇನಿ.
ನಾನು ಬಿಫೋರ್ ಎಲ್ಲ ಇಂತಿಂಥವು ದೊಡ್ಡ ದೊಡ್ಡ ಹಾಕೋತಿದ್ದೆ. ಇವನ್ನ ಆ್ಯಕ್ಚುಲಿ ಎಲ್ಲ ಹೊಸದ, ಅದನ್ನು ನಾನು ನೀಟಾಗಿ ಮೇಂಟೈನ್ ಮಾಡಿಲ್ಲ, ಹಾಗಾಗಿ ಎಲ್ಲ ಕಲರ್ ಕಿತ್ತು ಹೊಂಟವು. ಈ ಥರ ಎಲ್ಲ ದೊಡ್ಡ ದೊಡ್ಡ ಇಯರಿಂಗ್ಸ್ ಹಾಕೋತಿದ್ದೆ. ಇಯರಿಂಗ್ಸ್ ಅಲ್ಲ, ಸ್ಯಾರಿದಿದೆ, ಸ್ಯಾರಿ ಪಿನ್. ಇದು ಸ್ಯಾರಿ ಪಿನ್, ಇದೂ ಸ್ಯಾರಿ ಪಿನ್. ಎಲ್ಲ ಐತೆ ನೋಡ್ರಿ ಪಿನ್. ಹಿಂಗೆ ತೆಗೆದು ಹಿಂಗೆ ಹಾಕೊಳೋದು. ಇವೆಲ್ಲ ಏನು ಯೂಸ ಮಾಡಿಲ್ಲ ನಾನು. ಇದು ಒಂದು ಇಯರಿಂಗ್ಸ್ ಮೊನ್ನೆ ಹಾಕ್ಕೊಂಡಿದ್ದೆ ನೋಡಿರಿ, ಮೊನ್ನೆ ಒಂದು ವಿಡಿಯೋ ಒಳಗೆ, ಮಂಗಳಗೌರಿ ಪೂಜೆ ಟೈಮ್ ಒಳಗನ 1 ವೀಕ್ ಹಾಕ್ಕೊಂಡಿದ್ದೆ. ನಾನು ಆಂಟಿ ಸೇರಿ ಹಾಕ್ಕೊಂಡಿದ್ವಿ, ಸೇಮ್ ತೊಗೊಂಡಿದ್ವಿ. ಇದು ಒಂದು ಭಾಳ ಇಷ್ಟ ಆಗಿತ್ತು ತೊಗೊಂಡೆ, ಒಂದು 2 ಸಲ ಹಾಕ್ಕೊಂಡೆ ಅಷ್ಟೆ. ಇದು ಹಂಗೆ ಐತಿ. <laughs> ಇದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ಸ್ ಸಿಕ್ಕಿಲ್ಲ, ಹಾಗಾಗಿ ಯೂಸ್ ಮಾಡಿಲ್ಲ. ಇದು ನೋಡ್ರಿ ಇಲ್ದ ನತ್, ಇದು ಒಂದು ನತ್. ಇದು ಚಿಕ್ಕದೈತಿ, ಇದು ಪ್ರೆಸ್ಸಿಂಗ್ ಇದು. ಸೊ ಹಾಗಾಗಿ ಇಷ್ಟ ಇಟ್ಬಿಟ್ಟೇನೆ, ಇದನ್ನು ಯೂಸ ಮಾಡಿಲ್ಲ, ಚಿಕ್ಕದೈತೆ ಅದು, ಹಾಗಾಗಿ ಅದ್ವಿಗಾದರೂ ಕೊಟ್ಬಿಡ್ಬೇಕು ಅದನ್ನು. ಇದು ನೋಡ್ರಿ, ಇದು ಮೊನ್ನೆ ತೊಗೊಂಡು ಬಂದೆ, ದೊಡ್ಡದು ಅನ್ಸಾಕತ್ತೈತಿ. ನನಗೂ ಬರಲಿಲ್ಲ, ನಮ್ಮ ಗೌರಿ ಮಗಕ್ಕೂ ಬರಲಿಲ್ಲ ಅದು. ಇದನ್ನು ಮೊನ್ನೆ ಆಂಟಿ ಕಡೆ ಇಸ್ಕೊಂಡು ಬಂದೆ, ಚಂದ ಅನ್ನಿಸ್ತು ಅಂತೇಳಂದು ಇನ್ನೂ ಒಂದು ಸಲನೂ ಹಾಕ್ಕೊಂಡಿಲ್ಲ. ಹೊಸದ ಇದು. ಇದ್ರ ಜೊತೆ ಇದೆಲ್ಲ ಐತಪ್ಪ. ಇದನ್ನು ಯಾವಾಗ ಹಾಕೋತೇನೇನೋ ನೋಡ್ಬೇಕು. ಇದು ನೋಡ್ರಿ, ಇದೇನಿರ್ಬೋದು ಗೆಸ್ ಮಾಡಿರಿ. ಇಲ್ಲಿ ಹಿಂದೆ ಪಿನ್ ಐತಿ. ಸೊ ಇದು ಸಾರಿ ಪಿನ್ ಅಂತೂ ಅಲ್ಲ, ಡ್ರೆಸ್ಸಿಗೆ ಹಾಕಿದ ಪಿನ್ ಇದು. ಇದ್ರ ಡ್ರೆಸ್ ತಟ್ಟೆ ಸೀರೆ ತಟ್ಟೆ ಆಗಿಬಿಟ್ಟೈತಿ. ಇದನ್ನು ಈಗ ಸದ್ಯಕ್ಕೆ ಇದ್ರಾಗ ಇಟ್ಟಿರ್ತೇನೆ. ಇದು ನೋಡ್ರಿ ಇಲ್ಲೇ ಜುಡಿಯೋ, ಗದಗ ಒಳಗೆ ಜುಡಿಯೋ ಸ್ಟಾರ್ಟ್ ಆದಾಗ ನಮ್ಮ ಮನೆಯವ್ರು ನಾನು ಬಿಟ್ಟು ಹೋಗಿದ್ರು ಆ್ಯಕ್ಚುಲಿ. ಅವತ್ತು ಇದು ಮತ್ತೊಂದಿಷ್ಟು ಲಿಪ್ಸ್ಟಿಕ್ ಏನೇನೋ ತೊಗೊಂಡು ಬಂದಿದ್ರು, ಲಿಪ್ ಕೇರ್ ಅತಿ ಎಲ್ಲ. ಆಂಟಿ ಅವರು ಹೋಗಿದ್ರು. ಸೊ ತೊಗೊಂಡು ಬಂದಾರ, ಏನೋ ಚಂದ ಅನ್ನಿಸ್ತಂತ ತೊಗೊಂಡು ಬಂದಾರ. ಅವ್ರು ಹೆಂಗೆ ತೊಗೊಂಬಂದು ಕೊಟ್ಟಾರ, ನಾನು ಹಂಗೆ ಇಟ್ಟೇನಿ, ಅದನ್ನು ಯೂಸ ಮಾಡಿಲ್ಲ, ಅವನು ಓಪನ್ ಸತೆ ಮಾಡಿಲ್ಲ ಅದನ್ನು. ಇದ್ರೊಳಗನ ಇಲ್ಲೇ ಜಾಯಿಂಟ್ ಐತಿ. ಅಷ್ಟೇ, ಅದೆಷ್ಟು 79 ರುಪೀಸ್ ಇದಕ್ಕೆ. ಅದೇನು ಇಷ್ಟ ಆಗಿ ತೊಗೊಂಡು ಬಂದ್ರೋ ಗೊತ್ತಿಲ್ಲ, ನಾನಂತೂ ಇಷ್ಟು ದೊಡ್ಡ ದೊಡ್ಡದು ಹಾಕ್ಕೊಳಂಗಿಲ್ಲ. ಅವ್ರು ಅಷ್ಟು ಪ್ರೀತಿಯಿಂದ ತಂದಾರ ಅಂತೇಳಿ ಇಟ್ಕೊಂಡೇನಿ. ಇದು ಜುಡಿಯೋದೊಳಗೆ ಕೊಡೋ ಅಮೌಂಟ ಇಲ್ಲೇ ಎಲ್ಲಾರು ಕೊಟ್ಟು ತೊಗೊಂಡಿದ್ರೆ ಇಂಥವು 4 ಬರ್ತಿದ್ವು ಏನೋ ಅನ್ನಿಸ್ತು ನಂಗೆ. ಆದ್ರೆ ಅವ್ರು ತಂದು ಕೊಟ್ಟಾರ ಅಂದ್ರೆ ಅವ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಂಗಿಲ್ಲಲ್ಲ, ಅದಕ್ಕೋಸ್ಕರ ಇದೊಂದು ಇನ್ನೂ ಕಾದಿರಿಸ್ಕೊಂಡೇನಿ. ಇದು ನೋಡ್ರಿ, ಇಲ್ಲಿ ಏನಾರ ಹುಡುಕುವಾಗ ಏನಾರ ಸಿಗ್ತಾವು. ಇದು ಬೆಳ್ಳಿದ ಕೈ ಕಡ್ಗ ಇವು ಕೈಗೆ ಹಾಕೊಳಕ. ಇದನ್ನು ನನ್ನ ಫ್ರೆಂಡ್ ಪಾಪುಗಂತ ತೊಗೊಂಡು ಬಂದಿದ್ದೆ ನಾನು. ಆಕೆದು ಡೆಲಿವರಿ ಆಗಿತ್ತು, ಹಾಗಾಗಿ ನರ್ಗುಂದೊಳಗೆ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದೆ, ಬಟ್ ಆಕೆ ಮನೆಗೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿಬಿಡ್ತು. ಆ ಮೂಮೆಂಟಿಗೆ ಹೊರಗೆ ಎಲ್ಲೂ ಕಳಿಸ್ಲೇ ಇಲ್ಲ ಚೆಂದಾಗ, ಹಾಗಾಗಿ ಹಿಂಗೆ ಉಳ್ಕೊಂಡು ಅದು ಮತ್ತೀಗ ಬೆಳೆದು ದೊಡ್ಡದಾತು ಆಗಲ್ಗೆ. ನಾನೇನು ಹೋಗಲಿಲ್ಲ, ಕೊಡಲಿಲ್ಲ. ಇವು ಇವತ್ತು ಸಿಕ್ಕು ಅಷ್ಟಕ್ಕೂ ಇವು ಇದು ಸಿಕ್ಕಿದ್ದೇ ಇಲ್ಲ ನನಗೆ. ಅಲ್ಲೇ ಊರಾಗ ಬಿಟ್ಟು ಬಂದೇನೇನೋ ಅಂದ್ಕೊಂಡಿದ್ದೆ, ಇವತ್ತು ಸಿಕ್ಕು ಇವು. ಈ ಬಾಕ್ಸ್ ಖಾಲಿ ಇಡೋದೇನಂತ ಹೇಳಂದ್ರೆ, ಅವೇನು ಕ್ಲಿಪ್ಸ್ ಇದ್ದುವಲ್ಲ ನನ್ನ ಹತ್ರ ಎಕ್ಸ್ಟ್ರಾ, ಅವನ್ನೆಲ್ಲಾನು ಇದಕ್ಕೆ ಹಾಕೀನಿ. ನಂಗೆ ಇಟೀಟ ಇಟೀಟ ಈ ಥರದ್ದು ಕ್ಲಿಪ್ಸ್ ಎಲ್ಲ ಭಾಳ ಇಷ್ಟ ಇವು. ಇದು ಈ ಥರ ಇಷ್ಟು ಇಷ್ಟಿಷ್ಟು ಇಟೀಟ ಇಟೀಟ ಹುಡುಕ್ತಿರ್ತೀನಿ ಬರೀ. ಈ ಥರ ಈ ಥರ ಈ ಥರ ಎಲ್ಲ ಚಿಕ್ಕ ಚಿಕ್ಕದು ನಂಗೆ ಭಾಳ ಇಷ್ಟ ಆಗ್ತವೆ. ನಾನು ತೊಗೊಂಡು ತೊಗೊಂಡು ಬರ್ತೇನೆ, ನಮ್ಮ ಅಕ್ಕನ ಮಕ್ಳು ಬಿಡಂಗೇ ಇಲ್ಲ. ಈ ಥರದ್ರೊಳಗೆ ಭಾಳ ಹಿಂಗೆ ಇಟೀಟ ಇಟೀಟ ಭಾಳ ಐಟಮ್ಸ್ ತೊಗೊಂಡಿದ್ದೆ ನಾನು. ಅಕ್ಕನ ಮಕ್ಳಿಗೆ ಚಿಕ್ಕಿ ನಂಗೆ ಬೇಕಂತ ಹೇಳಂದು ಇಸ್ಕೊಂಡು ಬಿಡ್ತಾರೆ ಕೆಲವೊಂದನ್ನು. ಸೊ ಇವನ್ನೆಲ್ಲ ಇದ್ರಾಗ ಹಾಕಿಟ್ಟೀನಿ. ಸ್ಪೇಸ್ ಐತಲ್ಲ, ಈಗ ಅನ್ಕಮಟ ನಂಗೆ ಅಲ್ಲೇ ಸ್ಪೇಸ್ ಕಡಿಮೆ ಇರೋದ್ರಿಂದ ಎಲ್ಲಾನು ಇದ್ರಾಗ ಹಾಕಿ ಇಟ್ಬಿಡ್ತೇನೆ. ಸದ್ಯಕ್ಕೆ ಇವೇನು ಯೂಸ್ ಇಲ್ಲ ನಂಗೆ, ನಾ ಯೂಸ್ ಮಾಡಾಕತ್ತಿಲ್ಲ ಇವನ್ನ. ಸೊ ಹಾಗಾಗಿ ಎಲ್ಲಾನು ಹಾಕಿ ಇಟ್ಬಿಡ್ತೇನೆ ಹಿಂಗೆ. ಇವು ನೋಡ್ರಿ ಬ್ಲೌಸ್ ಪೀಸ್. ಇವು ಮದ್ವೆ ಒಳಗೆ, ನಮ್ಮ ಮದ್ವೆ ಒಳಗೆ 5 ಬ್ಲೌಸ್ ಪೀಸ್ ಕೊಡ್ತಾರೆ. ಅವು ಇವು 1 2 3 4 5 ಜಾಸ್ತಿನೇ ಅದಾವು. ಆ್ಯಕ್ಚುಲಿ ಜಾಸ್ತಿನೇ ಅದಾವು. 1 2 3 4 5 6 7 7 8 ಬ್ಲೌಸ್ ಪೀಸ್ ಅದಾವು. ಎದ್ರದ್ದು ಅಂತ ಗೊತ್ತಿಲ್ಲ. ಇವನ್ನ ನಾವೇ ಹೊಲಿಸ್ಕೋಬೇಕು, ನಮ್ಮ ಹತ್ರನೇ ಇಟ್ಕೋಬೇಕು ಅಂತೇಳಿ ಅಂದಿದ್ದಕ್ಕೆ ಇಟ್ಕೊಂಡೇನಿ. ಇವು ನೋಡ್ರಿ, ಇವು ಮದುವೆ ಆದಮೇಲೆ ಫಸ್ಟ್ ನನ್ನ ಬರ್ಡೇ ಏನು ಬಂತಲ್ಲ, ಅದಕ್ಕೋಸ್ಕರ ಡೆಕೋರೇಷನಿಗೆ ಅಂತ ಹೇಳಿ ನಮ್ಮ ಮನೆಯವ್ರು ಇವ್ನ ಫೋಟೋಸ್ ಎಲ್ಲ ಪ್ರಿಂಟ್ ಹಾಕ್ಸಿದ್ರು. ಇದ್ರೊಳಗೆ ಕೆಲವೊಂದಿಷ್ಟು ಇವೆಲ್ಲ ನಾನು ಸಣ್ಣಾಕಿದ್ದಾಗಿನ ಫೋಟೋಸ್ ಇವು ಎಲ್ಲ, ಹೈಸ್ಕೂಲ್ ಅವು ಇವು. ಇದ್ರೊಳಗೆ ಅಯ್ಯೋ ನಾನೆಲ್ಲ ಇವನ್ನ ಅನ್ಕೊಂಡ್ಬಿಟ್ಟಿದ್ದೆ. ಈ ಥರ ಇವೆಲ್ಲ ಫೋಟೋ ಶೂಟ್ ಒಳಗಿನೂ, ಆಮೇಲೆ ಅವ್ರಿಗೆ ಇಷ್ಟ ಆಗಿದ್ದ ಫೋಟೋಸನ್ನೆಲ್ಲ ನಾನು <laughs> ಪ್ರಿಂಟ್ ಹಾಕಿಸಿ ಡೆಕೋರೇಟ್ ಮಾಡಿದ್ರೆ ಇವೆಲ್ಲ ಯೂಸ್ ಮಾಡಿಕೊಂಡು ನಾನು ಅವನ್ನೆಲ್ಲ ನೀಟಾಗಿ ತೆಗೆದು ಇಟ್ಕೊಂಡಿದ್ದೆ. ಅದ್ರೊಳಗೆ ಕೆಲವೊಂದು ಒಂದು ನಾಲ್ಕೈದಷ್ಟು ಅವದ, ಉಳ್ದಿದ್ವೆಲ್ಲ ಇವು ಓಲ್ಡ್ ಫೋಟೋಸ್. ನೋಡ್ರಿ ನಾ ಹೆಂಗಿದ್ದೆ ಸಣ್ಣಾಕಿದ್ದಾಗ, <laughs> ಎಷ್ಟು ಸಣ್ಣಕ್ಕಿದ್ದೆ. ನಮ್ಮ ಅಣ್ಣನ ನಮ್ಮ ಫ್ಯಾಮಿಲಿ ಎಷ್ಟೊಂದೆಲ್ಲ ಮೆಮೊರೀಸ್ ಎಲ್ಲ.
ನೋಡ್ರಿ, ನಮ್ದು ದೀಪಾವಳಿ ಈ ಥರ ಆಗಿ ಡೆಕೋರೇಟ್ ಮಾಡ್ತಿದ್ರು ಅವಾಗೆಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಟೇಪ್ ರೆಕಾರ್ಡರ್. ಈ ಬೈಕಿಗೆ ನಾವು ಶಕುಂತಲಾ ಅಂತ ಕರಿತಿದ್ವಿ. ಎರಡು ಟ್ಯಾಕ್ಟ್ರ್ ಇದ್ದವು ನಮ್ಮವು, ಎರಡು ಟೇಲರ್. ಭಾರಿ ಇತ್ತು, ಮಜಾ ಇತ್ತು. ಇದು ನೋಡ್ರಿ, 10thದು ಫೋಟೋ ಇದೆ. ನಾ 10th ಒಳಗೆ ಹೆಂಗಿದ್ದೆ, ಅಯ್ಯಪ್ಪ. 10th ಇದ್ದಾಗಿಂದ ಫೋಟೋ ಇದು. ಫಿಫ್ತು ಸಿಕ್ಸ್ತು ಇದ್ದೆ ಅವಾಗಿಂದ ಇದು ನಾನೇ. ಹೆಂಗದ ನೋಡ್ರಿ ಅವಾಗ. ಇದು ನೋಡ್ರಿ, ನಾವು ಐದು ಜನ. ಫ್ರಾಕ್ ಹಾಕೊಂಡಿದ್ದು ನಾನು, ಚೂಡಿ ಹಾಕೊಂಡಿದ್ದು ನಮ್ಮ ಅಕ್ಕಂದ್ರೆ, ಇದು ನಮ್ಮಣ್ಣ. ಇದು ದೀಪಾವಳಿ ಫೋಟೋ ಇದೆ. ಇಲ್ಲದೆ ನೋಡ್ರಿ ನಾನು. ನಂಗೆ ಅವ ಅಣ್ಣ ಎತ್ಕೊಂಡು ನಾನು ಇದು ಯಾರೋ ಬರ್ತಿದ್ರು ನಮ್ಮ ಮನೆಗೆ, ನೆನಪಿಲ್ಲ ನನಗೆ. ಭಾಳ ಹಚ್ಕೊಂಡಿದ್ದೆ ನಾನು ಅವ್ರಿಗೆ. ಸೊ ಅವ್ರು ಎತ್ಕೊಂಡು ತೆಗ್ಸಿದ ಫೋಟೋ ಇದು. ಇದು ಆಗಸ್ಟ್ 15 ಆಮೇಲೆ ಜಾನ್ವರಿ 26 ನಮ್ಮ ಮನೆ ಮುಂದೆ ಧ್ವಜಾರೋಹಣ ಆಗುತ್ತೆ. ಸೊ ಆ ಟೈಮ್ ಒಳಗೆ ತೆಗ್ದಿರೋ ಫೋಟೋ. ಇದ್ರೊಳಗೆ ನೋಡ್ರಿ, ಕೆಲವೊಬ್ರು ಗೊತ್ತಿರೋರು ಅದಾರ. ಇವ ಗೊತ್ತಾದ ಬಸವರಾಜ್ ಸೊರೇಬಾನ. ಬಿಟ್ರಿ ಇವ ಶ್ರೀಕಂಠ, ಶ್ರೀಕಂಠ ಹಲ್ಗೋಡ್ರ. ಬಿಟ್ರೆ ಒಂದಿಷ್ಟು ಜನ ಗೊತ್ತಾಕಾರ. ಇವರೆಲ್ಲ ನಮ್ಮ ಟೀಚರ್ಸ್. ಫೈನಲ್ ಆಗಿ ಈ ಥರ ಹೊಂದಿಸಿಟ್ಕೊಂಡೆ. ಇಲ್ಲೆಲ್ಲ ವೇಲ್ ಬಟ್ಟೆ ಎಲ್ಲ ಇದು ಒಂದು ಸೈಡ್ ಇಟ್ಕೊಂಡೇನಿ. ಇದು ಬಳಿ ಎಕ್ಸ್ಟ್ರಾ ಐತೆ, ಅದಕ್ಕೆ ಇದಿಲ್ಲಿ ಇಟ್ಕೊಂಡೇನಿ. ಅವ ಹಿಂದೆಲ್ಲ ಬ್ಯಾಗ್ಸ್ ಲೈನ್ ಮಾಡೇನಿ. ಇದು ಎರಡು ಏನೋ ಅವಾಗೆಲ್ಲ ತೋರಿಸಿದ್ನಲ್ಲ, ಆ ಬಾಕ್ಸ್ ಜುವೆಲ್ಸದ್ದು. ಇದ್ರ ಹಿಂದೆ ಒಂದು ಬ್ಲೌಸ್ ಪೀಸ್ ಇಟ್ಟೆ. ಸೊ ಇದು ಮೇಕಪ್ ಬಾಕ್ಸ್. ಇದು ನಂದು ಹಂಗೆ ಯಾವಾಗ ಒಮ್ಮೆ ಯೂಸ್ ಮಾಡೋ ಪರ್ಸ್ ಅವು, ಖಾಲಿ ಪರ್ಸ್. ಅದ್ರ ಹಿಂದೆಲ್ಲ ಐಟಮ್ಸ್ ಈ ಥರ ಹೊಂದಿಸ್ಕೊಂಡೆ ಫೈನಲ್ ಆಗಿ. ಸತತವಾಗಿ ಇದು ಮೂರನೇ ದಿನ ಆತ. ಮೂರು ಸಂಜೆ ಆದ್ರೆ ಸಾಕು, ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ನಾನು ಅಂದ್ಕೊಂಡೆ ನೀರು ಒಂಚೂರು ಕಡ್ಮೆ ಕುಡಿದಕ್ಕೆ ಏನಾರ ಹಿಂಗೆ ಆಕೈತೇನ ಅಂತೇಳಿ. ನೆನ್ನೆ ಒಂಚೂರು ನೀರು ಕಡ್ಮೆ ಕುಡ್ದಿದ್ದೆ, ಅದಕ್ಕೆ ಹಂಗೆ ಆತೇನೋ ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ಗೋಬಿ ತಿಂದಿದ್ನೆಲ್ಲ ಹೊರಗೆ ಹೋಗೋದ ಹೋದಾಗ, ಅದಕ್ಕೆ ಹಂಗಾಗಿತ್ತೇನೋ ಅಂತ ಹಂಗೆ ಅಂದ್ಕೊಂಡೆ. ಇವತ್ತು ಟೈಮ್ ಟೈಮಿಗೆ ನೀರು ಕುಡ್ದೇನಿ, ಹೊರಗಿಂದ ಏನೂ ತಿಂದಿಲ್ಲ. ಸ್ಪೆಷಲಿ ಮಸಾಲೆ ಐಟಮ್ಸ್ ಅಂತೂ ಏನೂ ತಿಂದಿಲ್ಲ. ಆದರೂ ಸತ ಎದೆ ಉರಿ ಆತೈತಿ. ಅಂದ್ರೆ ಇದು ಬೇಬಿ ಗ್ರೋತ್ ಇರುತ್ತಲ್ಲ, ಈ ಮಂತ್ ಈ ಮೂಮೆಂಟ್ ಒಳಗೆ ಅಂತಂದ್ರೆ ಹೇರ್ ಗ್ರೋತ್ ಆಗ್ತಿರುತ್ತಂತ. ಸೊ ಹೇರ್ ಗ್ರೋತ್ ಆದಾಗ ಇನ್ ಕೇಸ್ ಹೇರ್ ಗ್ರೋತ್ ಏನಾರ ಜಾಸ್ತಿ ಇತ್ತು ಅಂತಂದ್ರೆ ತಾಯಿಗೆ ಎದೆ ಉರಿ ಬರುತ್ತೆ ಅಂಥೇಳಿ ಹೇಳ್ತಾರೆ. ಮೇ ಬಿ ಅದ್ರದ್ದೇ ಇರಬೇಕು. ಬೇಬಿದು ಹೇರ್ ಏನು ಗ್ರೋತ್ ಆಕಿರ್ತೈತಲ್ಲ, ಅದಕ್ಕೆ ಅನ್ನಿಸ್ತೈತಿ ನಂಗೆ ಎದೆ ಉರಿ ಸ್ಟಾರ್ಟ್ ಆಗೋದು. ಆದ್ರೆ ಭಾಳ ಹಿಂಸೆ ಅನ್ನಿಸ್ತೈತಪ್ಪ ಯಪ್ಪ, ಭಾಳ ಇರಿಟೇಟ್ ಆಕಿರ್ತೈತೆ ನನಗೆ. ಒಂಥರ ಏನು ತಿನ್ನಬೇಕು, ಉಣ್ಬೇಕು, ಕುಡಿಬೇಕು ಅನ್ಸಂಗೆ ಇಲ್ಲ. ನೀರೊಂದು ಮಾತ್ರ ಶಿಸ್ತಾಗಿ ಕುಡಿತಿರ್ತೀನಿ. ನೀರು ಕುಡಿದು ವಾಶ್ರೂಮ್ಗೆ ಹೋಗೋದು, ನೀರು ಕುಡಿದು ವಾಶ್ರೂಮ್ಗೆ ಹೋಗೋದು, ಇದಾಗ್ಬಿಡ್ತೈತಿ ಫುಲ್ಲ. ಹಾಗಾಗಿ ಅರ್ಧ ಸುಸ್ತು ಅನ್ನಿಸ್ಬಿಡುತ್ತೆ. ಅದ್ರಾಗ ಬೇರೆ ಇವತ್ತಿದು ವಾಟ್ರು ಅಥವಾ ಒಂದು ಕಾಣೆ ಕ್ಲೀನ್ ಮಾಡೋಕೆ ಒಂದಿನ ಪೂರ್ತಿ ಹೋತು ನನಗೆ. ಯಾಕೋ ಅದು ಒಂಚೂರು ಸುಸ್ತು ಅನ್ಸಾತೈತಿ, ಪೇನ್ ಅನ್ಸಾತೈತಿ ಬ್ಯಾಕ್, ಯಾಕೋ ಸಪೋರ್ಟ್ ಇಲ್ದ ಕುಂತ್ನಲ್ಲ ಅದಕ್ಕೆ.
ಇವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೆ ಚುಮ್ಮರಿ ಮಾಡಿದ್ವಿ, ಖಾರ ಚುಮ್ಮರಿ ಮಸ್ತಾಗಿದ್ವು. ಸೊ ಚುಮ್ಮರಿ ತಿಂದು ವಿಡಿಯೋನ ಎಂಡ್ ಮಾಡಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.